ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹಾಗೆ ನಿಮ್ಮೆಲ್ಲರಿಗೂ ನನ್ನ ಇನ್ನೊಂದು ದಿನಕ್ಕೆ ಸ್ವಾಗತ. ಇವತ್ತು ಒಂಥರ ನಾರ್ಮಲ್ ಡೇ ಅಂತಲೇ ಹೇಳ್ಬೋದು. ಆದರೆ ಒಂದು ಖುಷಿಯಾದ ವಿಚಾರ ಏನು ಅಂತಂದರೆ, ನನ್ನ ಹಸ್ಬೆಂಡ್ ಇವತ್ತು ನಮ್ಮ ಮನೇಲಿದ್ದರು. ಅದಕ್ಕೋಸ್ಕರ ಅವರಿಗೆ ಏನಾದರೂ ಸ್ವಲ್ಪ ಮಾಡಿಕೊಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಆದಷ್ಟು ನಮಗೆ ಆಮೇಲೆ ವಾತಾವರಣ ಕೂಡ ಸ್ವಲ್ಪ ಏರುಪೇರು ಥರ, ಅಂದರೆ ಈ ಹಾಸನ ಸೈಡ್ ಇವಾಗ ಏನೂ ಹೇಳೋಕ್ಕಾಗಲ್ಲ. ಒಂದೊಂದು ಸಲ ಜೋರಾಗಿ ಮಳೆ ಬರ್ತಿರುತ್ತೆ, ಒಂದೊಂದು ಸಲ ಬಿಸಿಲು ಬರ್ತಿರುತ್ತೆ. ಯಾವಾಗ ಏನು ಅಂತಲೇ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಖಾರ ಖಾರವಾಗಿ ಈ ಟೊಮೆಟೊ ಗೊಜ್ಜು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಿದ್ದೆ. ಅವ್ರಿಗೆ ಈ ಟೊಮೆಟೊ ಗೊಜ್ಜು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಚಪಾತಿ, ದೋಸೆ ಏನು ಬೇಕಾದ್ರೂ ಕೊಟ್ಟರು, ರೊಟ್ಟಿ ಈ ಥರ ಎಲ್ಲ ತಿಂತಾರೆ. ಬಟ್ ಇವತ್ತು ರೈಸ್ ಮಾಡು ಅಂತಂದರು ಟೊಮೆಟೊ ಗೊಜ್ಜು ಜೊತೆಗೆ. ಸರಿ, ಟೊಮೆಟೊ ಗೊಜ್ಜು ಅನ್ನ ಅಂದರೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ಲ ಅಂತಂದ್ಬಿಟ್ಟು ಟೊಮೆಟೊ ಗೊಜ್ಜು ಅನ್ನ ಮಾಡ್ಕೊಳ್ತಿದ್ದೀನಿ. ಹಾಗೆ ಇನ್ನೇನು ನಮ್ಮೂರಲ್ಲಿ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಅಂದರೆ ಇವಾಗೆಲ್ಲ ಅಮಾವಾಸ್ಯೆ ಹಬ್ಬ ಅಲ್ವಾ, ಅದೆಲ್ಲ ಇವಾಗ ಇನ್ನೇನು one by one one by one start ಆಗುತ್ತೆ. ಈಗ ಹುಣ್ಣಿಮೆ ಆಗಿದೆ, ನೆಕ್ಸ್ಟ್ ಇನ್ನು ಅಮಾವಾಸ್ಯೆ ಬಂತು ಅಂತಂದರೆ ಸಾಕು, ಹಬ್ಬಗಳೆಲ್ಲ ಶುರು ಆಗ್ತಿದೆ. ಹಾಗೆ ಸ್ವಲ್ಪ ಅಲ್ಲಿ ವಿಡಿಯೋ ಸ್ವಲ್ಪ ಬ್ಲಿಂಕ್ ಆಗ್ತಿದೆ, ಬಟ್ ಅಲ್ಲಿ ಏನು ಅಂತಂದರೆ ಜಾಸ್ತಿ ಬ್ರೈಟ್ನೆಸ್ ಆಗ್ಬಿಟ್ಟು ಥರ ಆಗ್ತಿದೆ. ಯಾರು ಏನೂ ಅನ್ಕೋಬೇಡಿ, ನಾನು ಅದನ್ನು ನೀಟಾಗಿ ಅಬ್ಸರ್ವ್ ಮಾಡಿಲ್ಲ. ಇವಾಗ ಹಬ್ಬ ಆಗ್ತಿದೆ ಅಲ್ಲ, ಅದಕ್ಕೆ ಮನೆ ಎಲ್ಲನೂ ರೆಡಿ ಮಾಡಿಕೊಡ್ಬೇಕು. ನಾನು ಒಬ್ಳ ಕೈಲೇ ಆಗಲ್ಲ ಅಂತಂದ್ಬಿಟ್ಟು ಅವರು ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತಂದ್ಬಿಟ್ಟು ಇವತ್ತು ಮನೇಲೇ ಉಳ್ಕೊಂಡಿದ್ರು. ಅಂದರೆ ಅವ್ರಿಗೂ ಸ್ವಲ್ಪ ಕೆಲಸ ಇವತ್ತು ರಜಾ ಇತ್ತು, ಅದಕ್ಕೋಸ್ಕರ ಈ ಥರ ಕೆಲಸ ಎಲ್ಲ ಏನಾದ್ರು ರಜಾ ಇತ್ತು ಅಂತಂದರೆ ಮನೇಲಿ ಸಣ್ಣ ಪುಟ್ಟ ಹೆಲ್ಪ್ ಮಾಡೋದಿರ್ಬೋದು, ಇಲ್ಲ ಹೊರಗಡೆ ಹೋಗಿ ಏನಾದರೂ ತೊಗೊಂಡು ಬರೋದಿರ್ಬೋದು, ಆ ಥರ ಎಲ್ಲ ಕೆಲಸಗಳನ್ನ ನಾವು ಮುಗಿಸ್ಕೊಬಿಡ್ತೀವಿ. ಈ ಸಲ ಹಬ್ಬದಲ್ಲಿ ನಾವು 5 ಎಡೆ ಇಡಬೇಕಾಗಿತ್ತು. ಯಾಕೆ ಅಂತಂದರೆ ಹೋದ ವರ್ಷ ಮದುವೆ ಆಗಿ ಫಸ್ಟ್ನೇ ವರ್ಷ ಬರೀ ಒಂದೆಡೆ ಅಂತ ಇಡ್ತೀವಿ. ಅಂದರೆ ಒಂದು ಪ್ಲೇಟ್ ಮೇಲೆ ನಾವು ಏನೇನು ಐಟಮ್ ಮಾಡಿದ್ವಿ ಅದನ್ನೆಲ್ಲನೂ ಸೇರಿಸ್ಬಿಟ್ಟು ಒಂದು ಎಡೆ ಮಾಡಿಬಿಟ್ಟು ಇಟ್ಟಿರ್ತೀವಿ ಹಿರಿಯರಿಗೆ. ಬಟ್ ಈ ಸಲ ನಾರ್ಮಲಾಗಿ ಹೇಗೆ ಹಬ್ಬನ ವರ್ಷ ವರ್ಷ ಸೆಲೆಬ್ರೇಟ್ ಮಾಡ್ತಿದ್ವಿ ಆ ರೀತಿ ಮಾಡಬೇಕಾಗುತ್ತೆ. ಬಟ್ ವರ್ಷ ವರ್ಷನೂ ನಾವು ಇಡೀ ಮನೆ ಮತ್ತು ಮನೇಲಿ ಯಾವ್ಯಾವ ಪಾತ್ರೆ ಇರುತ್ತೆ ಅದೆಲ್ಲನೂ ತೊಳೆದು ಇದು ಮಾಡಿ ಎಲ್ಲ ಮಾಡ್ತೀವಿ. ನಮ್ಮ ಹಾಸನ ಸೈಡು ಎರಡು ಥರ ಎರಡು ಸಲ ಹಬ್ಬ ಮಾಡ್ತಾರೆ. ಅಂದರೆ ಒಬ್ಬೊಬ್ಬರು ಮಾಡೋರು ಈ ದಸರಾ ಹಬ್ಬ ಬರುತ್ತಲ್ಲ ಅವಾಗ ಒಬ್ಬೊಬ್ಬರು ಮಾಡ್ತಾರೆ. ಇನ್ನು ಕೆಲವು ಸ್ವಲ್ಪ ಜನ ದೀಪಾವಳಿ ಟೈಮಲ್ಲಿ ಮಾಡ್ತಾರೆ. ಬಟ್ ಇಲ್ಲಿಂದ ಅಲ್ಲಿವರೆಗೂ ಮಾಡೋದೆಲ್ಲ ಪಕ್ಷದ ಹಬ್ಬಗಳನ್ನೇ ಮಾಡೋದು. ಮಂಡ್ಯ ಸೈಡು ಕೂಡ ಎಲ್ಲ ಆಲ್ಮೋಸ್ಟ್ ಈ ದಸರಾ ಟೈಮಲ್ಲಿ ಹಬ್ಬಗಳನ್ನೆಲ್ಲ ಮಾಡೋದು. ನಮ್ಮ ಮನೇಲೂ ಕೂಡ ದಸರಾ ಟೈಮಲ್ಲಿ ಹಬ್ಬ. ಬಟ್ ನಮ್ಮ ತಾಯಿ ಮನೇಲಿ ಆ ದೀಪಾವಳಿಲಿ ಎಡೆ ಇಕ್ಕೋದು ನಮ್ಮ ಹಿರಿಯರಿಗೆ. ಬಟ್ ನನ್ನ ಹಸ್ಬೆಂಡ್ ಮನೇಲಿ ನಾವು ದಸರಾ ಟೈಮ್ ಅಂದರೆ ಈ ಅಮಾವಾಸ್ಯೆ ಬರುತ್ತಲ್ಲ, ಅಮಾವಾಸ್ಯೆ ಕಳೆದು ನೆಕ್ಸ್ಟ್ ಶುಕ್ರವಾರ ಯಾವ್ದು ಸಿಗುತ್ತೆ ನಮಗೆ ಅದು ಯಾವುದಾದ್ರೂ ಸಿಗ್ಬೋದು. ಬಟ್ ಅದು ನೆಕ್ಸ್ಟ್ ಶುಕ್ರವಾರ ಯಾವ್ದು ಸಿಗುತ್ತೆ, ಆ ಶುಕ್ರವಾರದಂದು ನಾವು ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ನನ್ನ ಹಸ್ಬೆಂಡ್ ಮನೇಲಿ ಆ ಶುಕ್ರವಾರ ಆದ್ರೂ ನಾವು ಅವತ್ತು ನಾನ್ ವೆಜ್ ಎಡೆನೇ ಅಂದರೆ ಹಿರಿಯರಿಗೆ ಇಕ್ಕೋದು. ಬಟ್ ನನ್ನ ಅಪ್ಪನ ಮನೇಲಿ ಹೆಂಗೆ ಅಂತಂದರೆ ನಾವು ಎಡೆನೇ ಇಕ್ಬೇಕಾದ್ರೆ ವೆಜ್ ಇಕ್ತೀವಿ, ಅದ್ರ ಮಾರನೇ ದಿನ ನಾವು ನಾನ್ ವೆಜ್ನ ಮಾಡ್ತೀವಿ. ಬಟ್ ನನ್ನ ಹಸ್ಬೆಂಡ್ ಮನೇಲಿ ಎಲ್ಲ ಉಲ್ಟಾ. ನನಗೆ ಹೆಂಗೆ ಅಂತಂದರೆ ನಮ್ಮ ಅಮ್ಮನ ಮನೇಲಿ ಅಡುಗೆ ಮನೇಲಿ ನಾವು ನಾನ್ ವೆಜ್ ಮಾಡಲ್ಲ, ಹೊರಗಡೆ ಮಾಡ್ತೀವಿ. ಬಟ್ ಇಲ್ಲಿ ನನ್ನ ಹಸ್ಬೆಂಡ್ ಮನೇಲಿ ನಾವು ಒಳಗಡೆನೇ ನಾನ್ ವೆಜ್ ಮಾಡ್ತೀವಿ. ಮುಂಚೆ ಎಲ್ಲ ಅಂದ್ಕೊಳ್ತಿದ್ದೆ ನನಗೆ ಮದುವೆ ಆದರೆ ನಾನು ಅಡುಗೆ ಮನೇಲಿ ನಾನ್ ವೆಜ್ ಮಾಡ್ತಾರಲ್ಲ ಅವ್ರನ್ನೇ ಮದುವೆ ಆಗಬೇಕು, ಯಾರಪ್ಪ ಹೊರಗಡೆ ಎಲ್ಲ ತಂದು ಮಾಡಿ ಎಲ್ಲ ತಿಂತಾರೆ ಅಂತಂದ್ಬಿಟ್ಟು ನನಗೆ ಹಾಗೆ ಸಿಕ್ಕಿದೆ. ಇವಾಗ ನಮ್ಮ ಮನೇಲೂ ಕೂಡ ಒಂದೊಂದು ಸಲ ಇಲ್ಲಿ ಪ್ರಾಕ್ಟೀಸ್ ಆಗಿ ಆಗಿ ಹೊರಗಡೆ ಮುಟ್ಬಿಟ್ಟು ಮತ್ತೆ ಒಳಗಡೆ ಓಡೋಗ್ತಿರ್ತೀನಿ ಅಮ್ಮನ ಮನೆಗೆ ಹೋದಾಗ. ಅದಕ್ಕೆ ನನ್ನ ತಮ್ಮ ಹೇಳ್ತಿರ್ತಾನೆ, ನಿನ್ನ ಗಂಡನ ಮನೇಲಿದ್ದಾಗ ನೀನು ಅದನ್ನೆಲ್ಲ ಮಾಡಬೇಕು, ನಮ್ಮ ಮನೇಲಿ ಹಂಗೆಲ್ಲ ಮಾಡೋಂಗಿಲ್ಲ, ಕೈ ತೊಳ್ಕೊಂಡು ಅಡುಗೆ ಮನೆಗೆ ಹೋಗಬೇಕು ಅಂತ. ಇದೆಷ್ಟು ದಿನ ಈ ರೂಲ್ಸ್ ಎಲ್ಲ ಫಾಲೋ ಮಾಡ್ತೀರಾ, ನಾನು ನೋಡ್ತೀನಿ ಅಂತ ಅವನು ಕೂಡ ರೇಗಿಸ್ತಿರ್ತೀನಿ. ಹಾಗೆ ಸಿಂಪಲ್ಲಾಗಿ ನಾನು ಕೂಡ ಟೊಮೊಟೊ ಗೊಜ್ಜನ್ನ ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ಮಾಡಿಕೊಂಡೆ. ಈ ಥರ ಖಾರ ಖಾರವಾಗಿ ಫುಲ್ಲು ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ, ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಟೊಮೆಟೊಗೆ ಹಿಡ್ದಿರುತ್ತೆ. ಅದಕ್ಕೆ ಅದು ಅಷ್ಟು ದೊಡ್ಡ ಬಾಣಲಿಲೆಲ್ಲ ಏನು ಇಡೋದು ಅಂತಂದ್ಬಿಟ್ಟು ಒಂದು ಚಿಕ್ಕ ಬೌಲ್ಗೆ ಹಾಕಿ ಇಟ್ಕೊಳ್ತಿದ್ದೀನಿ. ಅಡುಗೆ ಮನೆಗೆ ಮತ್ತೆ ಸುಮಾರಷ್ಟು ಐಟಮ್ಸ್ಗಳನ್ನ ತಂದಿದ್ದೀನಿ ನಾನು, ಅದನ್ನ ಇನ್ನೂ ನಿಮ್ಗೆ ಯಾರಿಗೂ ನಾನು ತೋರಿಸಿಲ್ಲ. ಬಟ್ ನೆಕ್ಸ್ಟು ಯಾವುದಾದ್ರು ಒಂದು ವೀಡಿಯೋದಲ್ಲಿ ಖಂಡಿತ ತೋರಿಸೇ ತೋರಿಸ್ತೀನಿ. ಸುಮಾರು ಐಟಮ್ಸ್ಗಳನ್ನ ತಂದಿದ್ದೀನಿ, ಇನ್ನೂ ಬೇರೆ ಥರ ಆರ್ಗನೈಸ್ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲ ಮಾಡಬೇಕು. ಇನ್ನೂ ಸ್ವಲ್ಪ ಟೈಮ್ ಸಿಕ್ಕಿಲ್ಲ, ಹಬ್ಬ ಎಲ್ಲ ಕಳೆದ್ಮೇಲೆ ಮಾಡ್ತೀನೋ ಇಲ್ಲ ಹಬ್ಬಕ್ಕೆ ಮಾಡ್ತೀನೋ ಅಂತ ಗೊತ್ತಿಲ್ಲ, ನೋಡೋಣ ಯಾವಾಗ ಮಾಡೋಕ್ಕಾಗುತ್ತೆ ಅಂತಂದ್ಬಿಟ್ಟು. ಅವ್ರು ಇನ್ನೂ ಎಲ್ಲೋ ಸ್ವಲ್ಪ ಹೊರಗಡೆ ಹೋಗಿದ್ರು, ಏನೋ ಕೆಲಸ ಇತ್ತು ಅಂತಂದ್ಬಿಟ್ಟು ಒಂದು 9:30 9:45 ಬರ್ತೀನಿ ಅಂತಂದ್ಬಿಟ್ಟು ಕಾಲ್ ಮಾಡಿದರು. ಅದಕ್ಕೆ ಸರಿ ಅವ್ರು ಬಂದಮೇಲೆ ಒಟ್ಟಿಗೆ ತಿಂಡಿ ತಿನ್ನೋಣ, ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತಂದ್ಬಿಟ್ಟು ಮನೆ ಕಸ ಎಲ್ಲ ಗುಡ್ಸೋಕ್ಕೆ ಮನೆಯದು ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೆ. ಹೆಣ್ಮಕ್ಳಿಗೆ ಇದೊಂದು ಕಾಮನ್, ನಮ್ಮ ಮನೇಲಿ ಮಕ್ಕಳಿಲ್ಲ ಅಂತಂದ್ರೂ ಸೇಮ್ ಮನೆಯೆಲ್ಲ ಸೇಮ್ ಟು ಸೇಮ್ ಗಲೀಜಾಗಿರುತ್ತೆ. ನಮ್ಮ ಮಕ್ಕಳು ಬಂದಮೇಲೆ ಯಾವ ರೀತಿ ಎಲ್ಲ ಮನೆ ಗಲೀಜಾಗುತ್ತೆ ಅಂತ ಗೊತ್ತಿಲ್ಲ, ನಾವೇ ಇಷ್ಟೆಲ್ಲ ಗಲೀಜು ಮಾಡ್ತೀವೋ. ಅಂದರೆ ಏನಾದ್ರು ಒಂದು ಐಟಮ್ ತಂದ್ವಿ ಅಂತಂದರೆ ಸೋಫಾ ಮೇಲೆ ಇಡೋದು, ಇಲ್ಲಾಂದರೆ TV showcase ಮೇಲೆ ಇಡೋದು. ನಾನು ಹೇಳ್ತಿರ್ತೀನಿ TV showcase ಮೇಲೆ ಏನು ಇಡಬೇಡಿ, ಎಲ್ಲ ಎಂಪ್ಟಿಯಾಗಿರಲಿ, ಇಲ್ಲಿ ಏನೇನು ಇಟ್ಟಿರ್ತೀರ ಅದು ಮಾತ್ರ ಇರಲಿ ಅಂತ. ಬಟ್ ನಾನೇ ಎಷ್ಟೊಂದು ಐಟಮ್ಸ್ಗಳನ್ನ ಆ TV showcase ಮೇಲೆ ಎಲ್ಲಿ ಖಾಲಿ ಕಾಣಿಸುತ್ತೆ ಅಲ್ಲೆಲ್ಲ ಇಟ್ಬಿಡ್ತೀನಿ. ಹಾಗೆ ನೀವು ಎಷ್ಟೊಂದು ಜನ ನನ್ನ meesho earnings ಬಗ್ಗೆನೂ ಕೇಳ್ತಾ ಇದ್ರಿ, ನೀವು ಇಷ್ಟೊಂದು ಪ್ರಾಡಕ್ಟ್ಸ್ನೆಲ್ಲ ತೋರಿಸ್ತೀರಲ್ಲ, ಇದರಿಂದ ನಿಮ್ಗೆ ಏನಾದರೂ ಅರ್ನಿಂಗ್ ಆಗುತ್ತಾ ಹೇಗೆ ಏನು ಅಂತಂದ್ಬಿಟ್ಟು. ನೋಡಿ, ಇದೆಲ್ಲ ರಿಟರ್ನ್ ಹಾಕೋ ಪ್ರಾಡಕ್ಟ್ಸ್ಗಳು, ಇದೆಲ್ಲ ಇವಾಗ ತರಿಸಿರುವಂಥ ಪ್ರಾಡಕ್ಟ್ಸ್ಗಳು. ಇಷ್ಟೊಂದು ಹೊಸ ಪ್ರಾಡಕ್ಟ್ಸ್ ಎಲ್ಲ ಬಂದಿದೆ, ಇನ್ನೂ ನಿಮ್ಗೆ ಯಾರಿಗೂ ತೋರಿಸಿಲ್ಲ, ಅದನ್ನು ತೋರಿಸ್ಬೇಕು ಇನ್ನೂ. ಯಾವುದು ನನಗೆ ಕಂಫರ್ಟಬಲ್ ಅನಿಸುತ್ತೆ ಅಂದರೆ ಯಾವುದು ಚೆನ್ನಾಗಿದೆ ಅದನ್ನು ಮಾತ್ರ ನಾನು ನಿಮಗೆ ತೋರಿಸೋದು. ಯಾವುದೇ ಕಾರಣಕ್ಕೂ ಸುಮ್ಮನೆ ಚೆನ್ನಾಗಿದೆ ಪ್ರಾಡಕ್ಟ್ನೆಲ್ಲ ತುಂಬ ಚೆನ್ನಾಗಿದೆ ತೊಗೊಳ್ಳಿ ಅಂತ ಖಂಡಿತ ನಾನು ತೋರಿಸಲ್ಲ. ಅದು ಅರ್ನಿಂಗ್ಸ್ ಬಗ್ಗೆ ತುಂಬ ಜನ ಕೇಳ್ತಾಯಿರಿ, ಅದರಲ್ಲಿ ಹೇಗೆ ವರ್ಕ್ ಮಾಡೋದು ಮೀಶೋದಲ್ಲಿ, ಹೇಗೆ ಪ್ರಾಡಕ್ಟ್ಸ್ಗಳನ್ನ ತೋರಿಸ್ಬೇಕು, ಅದರಿಂದ ನಮಗೆ ಏನು ಸಿಗುತ್ತೆ ಅಂತಂದ್ಬಿಟ್ಟು. ಇದರಲ್ಲಿ ಕನ್ನಡದಲ್ಲಿ ವೀಡಿಯೋ ಮಾಡಿರೋರು ತುಂಬ ಕಮ್ಮಿ ಜನ ಇದ್ದಾರೆ. ಅದಕ್ಕೋಸ್ಕರ ನನಗೂ ಕೂಡ ಮಾಡೋಕ್ಕೆ ಸ್ವಲ್ಪ ಭಯ ಆಗ್ತಿದೆ. ಅಂದರೆ ಏನಾದ್ರು ಕಮ್ಯುನಿಟಿ ಗೈಡ್ಲೈನ್ಸ್ನ ಏನಾದರೂ ನಾನು ಫಾಲೋ ಮಾಡಲ್ವೇನೋ ಅನ್ಸೋ ಥರ ಫೀಲ್ ಆಗ್ತಿದೆ. ಹಾಗೆ ಹೀಗೆ ಯಾರೋ ಒಬ್ಬರು ಕನ್ನಡದವರು ಕೂಡ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದರು. ಅವ್ರ ವೀಡಿಯೋನ ಸಡನ್ನಾಗಿ ಅಂದರೆ ಒಂದು 15 ನಿಮಿಷಕ್ಕೇ ಬ್ಲಾಕ್ ಮಾಡಿಬಿಟ್ರು. ನಾನು ಅವ್ರಿಗೆ ಮೆಸೇಜ್ ಮಾಡಿ ಕೇಳಿದೆ, ಯಾಕೆ ಸಿಸ್ಟರ್ ವೀಡಿಯೋ ಬ್ಲಾಕ್ ಆಗಿದೆಯಲ್ಲ ಅಂತ, ಕಮ್ಯುನಿಟಿ ಗೈಡೆನ್ಸ್ನ ಫಾಲೋ ಮಾಡಿಲ್ಲ ಅಂತಂದ್ಬಿಟ್ಟು ನನಗೆ ಇಮೇಲ್ ಮಾಡಿಬಿಟ್ಟು ಆ ವೀಡಿಯೋನ ಬ್ಲಾಕ್ ಮಾಡಿದ್ದಾರೆ ಅಂತಂದ್ರೆ, ಅಂದರೆ ಮೀಶೋದವ್ರದ್ದೇ ಆದಂಥ ಕೆಲವೊಂದು ಕಮ್ಯುನಿಟಿ ಗೈಡ್ಲೈನ್ಸ್ ಇರುತ್ತೆ, ಅದನ್ನೆಲ್ಲ ನಾವು ಎಲ್ಲೂ ಎಕ್ಸ್ಪೋಸ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡ್ತಿದ್ದೀನಿ. ಅಂದರೆ ಹೇಳ್ಬೋದು, ನಿಮಗೆ ಹೇಳ್ಕೊಡ್ಬೋದು, ಇಲ್ಲ ಅಂತಲ್ಲ. ಅದನ್ನು ಯಾವ ರೀತಿಯಾಗಿ ಅಂದರೆ ನನಗೂ ಕೂಡ ಒಳ್ಳೇದಾಗಬೇಕು, ನಿಮಗೂ ಕೂಡ ಒಳ್ಳೇದಾಗಬೇಕಲ್ಲ, ಯಾವ ರೀತಿಯಾಗಿ ಹೇಳ್ಬೋದು ಅನ್ನೋದೊಂದು ಕಾರಣಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡ್ತಿದ್ದೀನಿ. ನಿಮ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಹಿಂದಿ ಯೂಟ್ಯೂಬರ್ಸ್ ಎಲ್ಲ ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದಾರೆ, meesho ಅಫಿಲಿಯೇಟ್ ಮಾರ್ಕೆಟಿಂಗ್ ಬಗ್ಗೆ. ನೀವು ಹೋಗಿ ಒಂದ್ಸಲ ಅವ್ರ ವೀಡಿಯೋಸ್ನೆಲ್ಲ ಚೆಕ್ಔಟ್ ಮಾಡ್ಬೋದು. ನಿಮ್ಗೆ ಏನಾದ್ರು ಹಿಂದಿ ಎಲ್ಲ ಅರ್ಥ ಆಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅದರಲ್ಲಿ. ನಾನು ಕೂಡ ಸ್ಟಾರ್ಟಿಂಗು ಮೀಶೋದ್ರ ಬಗ್ಗೆ ಎಷ್ಟೊಂದು ಕನ್ನಡ ಕ್ರಿಯೇಟರ್ಸ್ನ ಕೇಳಿದೆ, ಯಾರೂ ಕೂಡ ರೆಸ್ಪಾಂಡ್ ಮಾಡಿರಲಿಲ್ಲ. ಒಬ್ಬರೊಬ್ಬರು ರೆಸ್ಪಾಂಡ್ ಮಾಡಿ ವೀಡಿಯೋ ಮಾಡಿದ್ರು ಅದ್ರ ಬಗ್ಗೆ, ಬಟ್ ಅವ್ರ ವೀಡಿಯೋ ಕೂಡ ಬ್ಲಾಕ್ ಆಗಿಬಿಡ್ತು. ಅದಕ್ಕೂ ಕೂಡ ನನಗೆ ಭಯ ಆಗ್ತಿರೋ ಒಂದು ವಿಷಯ ಏನಂತಂದರೆ, ಮತ್ತೇನಾರು ನನ್ನ ವೀಡಿಯೋ ಬ್ಲಾಕ್ ಆಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ. ಯಾಕಂದರೆ ರೀಸೆಂಟಾಗಿ ಒಂದು ವೀಡಿಯೋ ಬೇರೆ ನಂದು ಕಾಪಿರೈಟ್ ಬಂದ್ಬಿಟ್ಟಿತ್ತು, ಅದಕ್ಕೋಸ್ಕರ ಸ್ವಲ್ಪ ಹಿಂದೇಟಾಗ್ತಿದ್ದೀನಿ. ಖಂಡಿತ ದಿನೇನಾರ ಅದು ಅಂಡರ್ ಟು ಕಮ್ಯುನಿಟಿ ಗೈಡ್ಲೈನ್ಸ್ ಕೆಳಗಡೆ ಏನಾರ ಬಂತು ಅಂತಂದರೆ ಖಂಡಿತ ನಾನು ಆ ವಿಡಿಯೋನ ನಾನು ಮಾಡಿ ಹಾಕ್ತೀನಿ. ತುಂಬ ಚೆನ್ನಾಗಿ ಹೆಣ್ಮಕ್ಳು ಮನೇಲೆ ಕುತ್ಕೊಂಡು ಅರ್ನಿಂಗ್ಸ್ ಮಾಡ್ಬೋದು. ಮೀಶೋಯಿಂದ ಕೂಡ ತುಂಬ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಇನ್ನೂ ಕೆಲವೊಂದು ಆ್ಯಪ್ಸ್ಗಳೆಲ್ಲ ಇದೆ, ಅದ್ರ ಮುಖಾಂತರ ಕೂಡ ನಾವು ಮನೇಲೇ ಕುತ್ಕೊಂಡು ನಾವು ಮನಿನ ಅರ್ನ್ ಮಾಡ್ಬೋದು. ಯಾರು ಹೊರಗಡೆ ಹೋಗಿ ನನಗೆ ದುಡಿಯೋಕ್ಕೆ ಆಗಲ್ಲ, ಮನೇಲೇ ಬೇಕಾದ್ರೆ ಏನಾದ್ರು ಕೊಟ್ಟರೆ ಮಾಡ್ತೀನಿ ಅನ್ನೋರಿಗೆ ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಹಿಂದಿ ಕ್ರಿಯೇಟರ್ಸು ತುಂಬ ಜನ ಇದ್ರ ಬಗ್ಗೆ ವೀಡಿಯೋಸ್ನ ಮಾಡಿದ್ದಾರೆ. ಬೇಕಾದರೆ ನೀವು ಅಲ್ಲಿ ಇಂಗ್ಲೀಷ್ದು ಸಬ್ ಟೈಟಲ್ಸ್ನ ಕೊಟ್ಕೊಂಡು ಕೂಡ ನೀವು ನೋಡ್ಬೋದು. ಒಂದು ಸಲ ನೋಡಿದ್ರೆ ಅರ್ಥ ಆಗಲ್ಲ ಖಂಡಿತ, ಯಾಕಂತಂದರೆ ಅವ್ರದ್ದು ಲ್ಯಾಂಗ್ವೇಜ್ ಡಿಫ್ರೆನ್ಸ್ ಸ್ವಲ್ಪ ಬೇರೆ ಬೇರೆ. ಅಂದರೆ ನನಗೆ ಸ್ಟಾರ್ಟಿಂಗು ಹಿಂದಿ ಬರ್ತಿರ್ಲಿಲ್ಲ ಅಲ್ವಾ, ಅದಕ್ಕೆ ಕೆಲವೊಂದು ನನಗೆ ಅರ್ಥ ಆಗದೆ ಇರೋದನ್ನ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿಕೊಂಡು ನನ್ನ ತಮ್ಮ ಬರೋವರೆಗೂ ವೆಯ್ಟ್ ಮಾಡಿ ಅವನಿಗೆ ತೋರಿಸಿ ಇವ್ರು ಏನು ಹೇಳಿದ್ದಾರೆ ಅಂತ ಅವನ ಹತ್ರ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಳ್ತೀನಿ. ನಂಗೆ ಅಷ್ಟೊಂದು ಹಿಂದಿ ಎಲ್ಲ ಅರ್ಥ ಆಗ್ತಿರಲಿಲ್ಲ. ಇಂಗ್ಲೀಷು ಸಬ್ ಟೈಟಲ್ಸ್ ಕೂಡ ಒಂದೊಂದರಲ್ಲಿ ಕೊಟ್ಟಿರಲ್ಲ, ಅದು ಕೂಡ ಹಿಂದಿಲೇ ಇರುತ್ತೆ. ಅವಾಗ ಏನು ಮಾಡ್ತೀನಿ ಅಂದರೆ ನನ್ನ ತಮ್ಮನ ಕೈಲಿ ಅವನಿಗೆ ಸ್ಕ್ರೀನ್ ರೆಕಾರ್ಡಿಂಗ್ ಕಳಿಸ್ಬಿಟ್ಟು ಇದನ್ನು ಕನ್ನಡದಲ್ಲಿ ಹೇಳು ಅಂತ ಅಂದ್ಬಿಟ್ಟು ಹೇಳ್ಸ್ಕೊತೀನಿ. ಅವನಿಗೆ ಹಿಂದಿ ಚೆನ್ನಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕು ಅಂತಂದರೆ ಕೆಲವೊಂದು ಕಡೆ ನಾವು ತುಂಬಾ ಸರ್ಚ್ ಮಾಡಬೇಕಾಗುತ್ತೆ, ತುಂಬಾ ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ. ಇದು ಕೆಟ್ಟದ್ದಾ ಒಳ್ಳೇದಾ ಅಂತಂದ್ಬಿಟ್ಟು ಒಳ್ಳೇದು ಅನ್ಸಿದ್ರೆ ಮಾತ್ರ ನೀವು ಅದಕ್ಕೆ ಕೈ ಹಾಕೋಕ್ಕೆ ಹೋಗಿ, ಅದರಿಂದ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತಂದರೂ ಖಂಡಿತ ಅದನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಹಾಗೆ ಮಧ್ಯಾಹ್ನ ಕೂಡ ಆಗಿತ್ತಲ್ಲ ಅಂತಂದ್ಬಿಟ್ಟು ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಹುಳಿ ಅಥವಾ ಸಾಂಬಾರು ಏನು ಬೇಕಾದರೂ ಅನ್ಕೋಬೋದು ನಾವು. ಅದು ಸಾಂಬಾರನ್ನೆಲ್ಲ ಮಾಡಿ ಮುದ್ದೆನ ಮಾಡ್ತಿದ್ದೆ. ನನ್ನ ಹಸ್ಬೆಂಡ್ ಮನೇಲೇ ಇದ್ರಲ್ಲ, ಮನೇಲಿದ್ದರು ಅಂತಂದರೆ ಅವರಿಗೆ ಮುದ್ದೆ ಮಾಡ್ತೀನಿ, ಇಲ್ಲ ನಾನು ಒಬ್ಬಳೇ ಇದ್ದೆ ಅಂತಂದರೆ ಅನ್ನ ಮಾತ್ರ ಮಾಡ್ಕೊಳ್ತೀನಿ ಅಷ್ಟೇನೆ. ಈಗ ಅವರೊಬ್ಬರೇ ಇದ್ರಲ್ಲ ಅಂತಂದ್ಬಿಟ್ಟು ಬೆಳಿಗ್ಗೆ ತಿಂದಿದ್ದ ಪಾತ್ರೆ ಎಲ್ಲ ಹಾಗೆ ಇತ್ತು, ಅದಕ್ಕೆ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ವಾಶ್ ಮಾಡ್ತಿದ್ದೆ. ಬೆಳಿಗ್ಗೆ ತಿಂದಿರೋದು ಮಧ್ಯಾಹ್ನ, ಮಧ್ಯಾಹ್ನ ತಿಂದಿರೋದು ಸಂಜೆ, ಮತ್ತು ಸಂಜೆ ತಿಂದಿರೋದು ನೈಟು. ಪಾತ್ರೆ ವಾಶ್ ಮಾಡಿ ವಾಶ್ ಮಾಡಿ ವಾಶ್ ಮಾಡಿನೇ ಅರ್ಧ ನಮಗೆ ಹೆಣ್ಮಕ್ಳುಗಳಿಗೆ ಬೇಜಾರಾಗ್ಬಿಟ್ಟಿರುತ್ತೆ. ಎಷ್ಟೇ ವಾಶ್ ಮಾಡಿದ್ರೂ ಅದೊಂಥರ ಅಕ್ಷಯ ಪಾತ್ರೆ ಇದ್ದಂಗೆ. ಆ ಒಂದು ಸ್ಪೂನ್ ಆದರೂ ಅದರೊಳಗಡೆ ನೆಕ್ಸ್ಟು ಹೋಗೇ ಹೋಗುತ್ತೆ. ನಾವು ಒಂದು ಪಾತ್ರೆ ಬೀಳ್ದಂಗೆ ಮೇಂಟೈನ್ ಮಾಡಬೇಕು ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಒಂದು ಅಡುಗೆ ಮಾಡ್ತೀವಿ ಅಂತಂದರೆ ಒಂದು ಐದಾರು ಪಾತ್ರೆ ಅದು ಇದ್ದೇ ಇರುತ್ತೆ. ಅದನ್ನೇ ನಾವು ಒಂದೇ ಸಲ ವಾಶ್ ಮಾಡ್ತೀವಿ ಅಂತ ಇಟ್ಕೊಬಿಟ್ರೆ ಒಂದು ದೊಡ್ಡ ಕುಕ್ಕೆಲಿ ಪಾತ್ರೆನ ನಾವು ಇಟ್ಕೊ ಕೂತ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಅಡುಗೆ ಮನೇಲಿ ಜಾಸ್ತಿ ಪಾತ್ರೆಗಳನ್ನೇ ಇಡಲ್ಲ. ಪಾತ್ರೆಗಳು ಜಾಸ್ತಿ ಇತ್ತು ಅಂತ ಏನು ಅಂದರೆ, ಈಗ ಒಂದು ಬಟ್ಲು ಯೂಸ್ ಮಾಡಿದೆ ಅಂತಂದರೆ ನೆಕ್ಸ್ಟ್ ಪಾತ್ರೆ ಇಲ್ಲ ಅಂತಂದರೆ ಅದೇ ಬಟ್ಲನ್ನ ವಾಶ್ ಮಾಡಿ ಮತ್ತೆ ರೀಯೂಸ್ ಮಾಡ್ತೀನಿ. ಅಕಸ್ಮಾತ್ ಜಾಸ್ತಿ ಬಟ್ಲುಗಳೆಲ್ಲ ಇತ್ತು ಅಂತಂದರೆ ಅಯ್ಯೋ ಇನ್ನೂ ಇಷ್ಟೊಂದು ಇದೆಯಲ್ಲ ತೊಳ್ಕೊಂಡ್ರಾಯ್ತು ಅಂದ್ಬಿಟ್ಟು ಎಲ್ಲನೂ ಸಿಂಕೊಳಿಗೆ ಹಾಕ್ಬಿಡ್ತೀನಿ. ಅದಕ್ಕೆ ನಾನು ಜಾಸ್ತಿ ಪಾತ್ರೆಗಳನ್ನ ಇಟ್ಕೊಳ್ಳಲ್ಲ. ನನಗೆ ಅಡುಗೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಪಾತ್ರೆಗಳನ್ನ ಇಟ್ಕೊಳ್ತೀನಿ. ಯಾರಿಗೆ ಜಾಸ್ತಿ ಪಾತ್ರೆ ತೊಳೆಯೋಕೆ ಇಷ್ಟ ಆಗಲ್ಲ ಅವರು ಈ ಟ್ರಿಕ್ಸ್ನ ಯೂಸ್ ಮಾಡ್ಬೋದು. ಅಡುಗೆ ಮನೇಲಿ ಸ್ವಲ್ಪ ಕಮ್ಮಿ ಪಾತ್ರೆಗಳನ್ನ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಡುಗೆ ಮನೆಯೂ ಕೂಡ ತುಂಬ ಚೆನ್ನಾಗಿ ನೀಟಾಗಿರುತ್ತೆ, ತುಂಬ ಮೆಸ್ಸಿ ಮೆಸ್ಸಿ ಅನ್ಸಲ್ಲ. ಅದಕ್ಕೆ ಆದಂಥ ಪ್ಲೇಸ್ಗಳನ್ನ ಕೊಟ್ಬಿಟ್ರೆ, ಅಂದರೆ ಈ ಪಾತ್ರೆನ ಇದೇ ಪ್ಲೇಸಲ್ಲಿ ಇಡಬೇಕು ಅಂತ ಕೊಟ್ಬಿಟ್ರೆ ಅದು ವಾಶ್ ಆದಾಗಲೂ ಕೂಡ ಅಲ್ಲೇ ಹೋಗಿರುತ್ತಾ, ಅದು ಒಂಥರ ಚಂದ ಕಾಣಿಸುತ್ತೆ.
ಇಲ್ಲ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಇಡ್ತಾ ಹೋಗ್ತೀವಿ ಅಂತಂದರೆ ಅದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಅನಿಸುತ್ತೆ. ನನಗೆ ಆ ಥರ ಎಲ್ಲ ಇಟ್ಕೊಳ್ಳೋಕೆ ಇಷ್ಟ ಆಗಲ್ಲ. ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪಾತ್ರೆಗಳನ್ನ ನಾನು ಇಟ್ಕೊಳ್ತೀನಿ. ಹಾಗೆ ನೀವು ಎಷ್ಟೊಂದು ಜನನೂ ಕೇಳ್ತಾ ಇದ್ದೀರಾ, ನಿಮಗೆ ಯೂಟ್ಯೂಬಿಂದ ಪೇಮೆಂಟ್ ಬರ್ತಿದೆಯಾ ಇಲ್ಲ ಸುಮ್ಮನೆ ಸುಮ್ಮನೆ ವೀಡಿಯೋಸ್ನೆಲ್ಲ ಮಾಡ್ತಿದ್ದೀರಾ ಅಂತಂದ್ಬಿಟ್ಟು. ಆದಷ್ಟು ಬೇಗ ಅದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಯಾಕೆ ಅಂತಂದರೆ ಯಾರೂ ಕೂಡ ಸುಮ್ಮನೆ ವೀಡಿಯೋಸ್ನೆಲ್ಲ ಮಾಡಿ ಅಷ್ಟೊಂದು ಕಷ್ಟಪಡಲ್ಲ ಅಲ್ವಾ. ಅದಕ್ಕೋಸ್ಕರ ಇನ್ನೂ ನಾನು ಒಂದು ಪೇಮೆಂಟು ತೊಗೊಂಡಿಲ್ಲ, ಅದಕ್ಕೋಸ್ಕರ ಅದ್ರ ಬಗ್ಗೆ ವೀಡಿಯೋ ಮಾಡಿಲ್ಲ. ಖಂಡಿತ ಪೇಮೆಂಟ್ ಬಂತು ಅಂತಂದರೆ ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಒಂದೇ ಒಂದು ಮುದ್ದೆನ ಮಾಡ್ಕೊಂಡಿದ್ದೀನಿ ಅಷ್ಟೇ. ನನ್ನ ಹಸ್ಬೆಂಡ್ ಕೇಳ್ತಿರ್ತಾರೆ, ಅದು ಹೆಂಗೆ ಕರೆಕ್ಟಾಗಿ ಒಂದೇ ಒಂದು ಮುದ್ದೆ ಮಾತ್ರ ಮಾಡ್ತೀಯ ನೀನು ಅಂತ. ನನಗೆ ಈ ಥರ ಬಾಣಲಿಲೆಲ್ಲ ಮಾಡ್ತೀನಿ ಅಂತಂದರೆ ನಾನು ಕರೆಕ್ಟಾಗಿ ಒಂದು ಮುದ್ದೆ ಮಾಡ್ತೀನಿ, ನನಗೆ ತಪ್ಪಲಿಲೆಲ್ಲ ಮಾಡೋಕ್ಕೆ ಬರಲ್ಲ. ನನಗೆ ಕರೆಕ್ಟಾಗಿ ಇಷ್ಟು ವಾಟರ್ ಹಾಕೋಬೇಕು, 5 ಮುದ್ದೆ ಬೇಕು ಅಂದರೆ 5 ಮುದ್ದೆ, 1 ಮುದ್ದೆ ಬೇಕು ಅಂದರೆ 1 ಮುದ್ದೆ, ಈ ಥರ ಮಾಡ್ಕೊಳ್ತೀನಿ. ಒಂದು ಮುದ್ದೆ ಮೇಲೆ ಒಂದು ಇಷ್ಟೇ ಇಷ್ಟಪ್ಪ ಬರೋ ಥರ ಮಾಡ್ಕೊಳ್ತೀನಿ. ಚಿಕ್ಕದು ನಾನು ತಿನ್ಕೊಳ್ತೀನಿ, ಸ್ವಲ್ಪ ದಪ್ಪದಿರೋದು ನನ್ನ ಹಸ್ಬೆಂಡ್ಗೆ ಕೊಡ್ತೀನಿ. ಮಧ್ಯಾಹ್ನದಷ್ಟು ಆದಷ್ಟು ಮುದ್ದೆ ಎಲ್ಲ ಮಾಡೋಕ್ಕೆ ಹೋಗಲ್ಲ, ನಮ್ಮ ಮನೆಯವ್ರು ಇದ್ರಷ್ಟೇ ನಾನು ಮುದ್ದೆ ಎಲ್ಲ ಮಾಡೋದು. ಇತ್ತೀಚೆಗಂತೂ ಒಂದು ವೀಡಿಯೋ ಅಂತೂ ತುಂಬ ಚೆನ್ನಾಗಿ ವೈರಲ್ ಆಗ್ತಿದೆ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಯಾಕಂದರೆ ಅದರಲ್ಲಿ ಇರೋಂಥ ಸತ್ಯಗಳನ್ನ ಹೇಳಿದ್ದೀನಲ್ಲ, ಅದಕ್ಕೋಸ್ಕರ ಎಲ್ರಿಗೂ ಆ ವಿಡಿಯೋ ಇಷ್ಟ ಆಗ್ತಿದೆ. ಯಾಕಂದರೆ ಎಷ್ಟೊಂದು ಜನಕ್ಕೆ ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಟಿಪ್ಸ್ ಬೇಕು ಅನ್ನೋ ಒಂದು ಕೆಲವೊಂದು ಕ್ವಶನ್ಸ್ಗಳು ತುಂಬ ಇರುತ್ತೆ. ಅಂದರೆ ಯಾರು ಕೇಳಿದ್ರೂ ಆನ್ಸರ್ ಮಾಡ್ತಿರಲ್ಲ ಅಲ್ವಾ, ಅಂಥವ್ರಿಗೆಲ್ಲ ಆ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದ್ಸಲ ನೋಡಿಲ್ಲ ಅಂತಂದರೆ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ, ವೀಡಿಯೋಸಲ್ಲಿ ಆ ವಿಡಿಯೋ ನಿಮಗೆ ಸಿಗುತ್ತೆ. ಈಗ ಎಲ್ಲರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿರೋ ಸ್ಯಾರಿ ಬಿಸ್ನೆಸ್ಸಲ್ಲಿ ಅದ್ರ ಬಗ್ಗೆನೇ ಒಂದು ವೀಡಿಯೋನ ಮಾಡಿದ್ದೀನಿ, ನಾನು ಕೂಡ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದ್ರ ಬಗ್ಗೆ ಕೂಡ ನಾನು ಶೇರ್ ಮಾಡಿದ್ದೀನಿ. ನೋಡಿದ್ರೆ ಒಂದು 2 ಗಂಟೆ ಹಿಂಗೆ ಆಚೆಗೆ ಬಂದರೆ ಕಂಪ್ಲೀಟ್ ಮೋಡ ಎಲ್ಲ ಫುಲ್ಲು ಕೌತ್ಕೊಬಿಟ್ಟಿತ್ತು, ಏನೋ ಮಳೆನೇ ಬಂದ್ಬಿಡುತ್ತೇನೋ ಅನ್ಸೋ ಥರ ಫೀಲ್ ಆಗೋಯ್ತು. ಸುಮಾರು ಅಂದರೂ 2 ಗಂಟೆ ಆದ್ರೂ ಆಗಲೇ ಸಂಜೆ ಒಂದು 5:30 6 ಗಂಟೆ ಥರ ಫೀಲ್ ಆಗ್ತಾಯಿತ್ತು. ಅದು ಮಳೆ ಬರುತ್ತೋ ಇಲ್ವೋ ಅಂತ ಡೌಟ್ ಕೂಡ ಆಗಿತ್ತು. ಫೈನಲಿ ಮಳೆ ಬಂದೇ ಬಿಡ್ತು. ಈ ಮಳೆ ಬರೋ ಟೈಮಲ್ಲೆಲ್ಲ ಏನು ಅಂತಂದರೆ ಅದು ಬೆಳಗ್ಗೆ ಏನಾರು ಬರಲಿ, ಇಲ್ಲ ಮಧ್ಯಾಹ್ನನ ಬರಲಿ, ಸಂಜೆನಾರ ಬರಲಿ, ಏನಾದ್ರು ಬಿಸಿ ಬಿಸಿಯಾಗಿ ಮಾಡಬೇಕು ಅನ್ಸುತ್ತಲ್ವ, ಆ ಒಂದು ರೆಸಿಪಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ.
ಇವಾಗ ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅಂತ ನನಗೆ ಅನಿಸ್ತಾ ಇದೆ. ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಒಂದು ಎರಡೇ ಎರಡು ಆಲೂಗೆಡ್ಡೆ ಇದ್ದರೆ ಸಾಕು, ತುಂಬ ಕ್ವಿಕ್ಕಾಗಿ ಒಂದು 5 to 10 minutes ready ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಏನಾರು ಮಕ್ಳುಗಳು ಸ್ಕೂಲಿಂದ ಬಂದ್ಬಿಟ್ಟಮ್ಮ ಸ್ನ್ಯಾಕ್ಸ್ ಕೊಡು ಸ್ನ್ಯಾಕ್ಸ್ ಕೊಡು ಅಂತ ಕೇಳ್ತಿರ್ತವೆ, ಅವಾಗ ಫಟಾಫಟ್ ಅಂತ ನೀವು ಇದನ್ನು ಮಾಡ್ಕೊಡ್ಬೋದು. ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ ರೆಸಿಪಿ ಕೂಡ. ನನಗೂ ಕೂಡ ಇವಾಗ ಮಳೆ ಬರ್ತಿತ್ತಲ್ಲ, ಏನಾದರೂ ತಿನ್ನಬೇಕು ಏನಾದರೂ ತಿನ್ನಬೇಕು ಅಂತ ನೆನಪಾಯಿತು. ಅವಾಗ ನಾವು ಹಾಸ್ಟೆಲಲ್ಲಿ ಇದ್ದಾಗ, ಅಂದರೆ ನಾವು PGಲೆಲ್ಲ ಇದ್ದಾಗ ಈ ಥರ ಮಾಡ್ಕೊಳ್ತಿದ್ವಿ, ಅದು ನೆನಪಾಯ್ತು. ಅದಕ್ಕೆ ಈ ಥರನೇ ಮಾಡೋಣ ಇವತ್ತು ಅಂತ ಅಂದ್ಬಿಟ್ಟು ಇವಾಗ ನೀಟಾಗಿ ಈ ಎರಡು ಆಲೂಗೆಡ್ಡೆದ ಸಿಪ್ಪೆನ ಎಲ್ಲಾನು ಎರ್ಕೊಳ್ತಿದ್ದೀನಿ. ಇದು ಆಲೂಗೆಡ್ಡೆ ಜಾಸ್ತಿ ಮಣ್ಣು ಮಣ್ಣು ಮೇಲ್ಗಡೆ ಎಲ್ಲ ಎಷ್ಟೇ ಉಜ್ಜು ಹೋದ್ರೂ ಅದು ಹೋಗ್ತಾ ಇಲ್ಲ. ಅದಕ್ಕೆ ಸಿಪ್ಪೆ ಎಲ್ಲನೂ ಪೀಲ್ ಮಾಡ್ಕೊಬಿಟ್ರೆ, ಹೇಗಿದ್ರು ಎಲ್ಲದ್ರದ್ದು ಸಿಪ್ಪೆ ಪೀಲ್ ಮಾಡೇ ಮಾಡ್ತೀವಿ ಅಲ್ವಾ, ಅದಕ್ಕೆ ಸಿಪ್ಪೆನೂ ಪೀಲ್ ಮಾಡ್ಕೊಬಿಟ್ರೆ ಒಳ್ಳೇದು ಅಂತಂದ್ಬಿಟ್ಟು ಸಿಪ್ಪೆ ಎಲ್ಲ ಪೀಲ್ ಮಾಡ್ತಾ ಇದ್ದೀನಿ. ಇನ್ನೊಂದು ಖುಷಿ ವಿಚಾರ ಏನು ಅಂತಂದ್ರೆ, ನಂದೊಂದು ವಿಡಿಯೋ ತುಂಬ ಚೆನ್ನಾಗಿ ವೈರಲ್ ಆಗ್ತಿದೆ. ಅದು ನೋಡ್ಬಿಟ್ಟು ನನಗೊಂಥರ ಜಾಸ್ತಿ ಖುಷಿಯಾಗಿದೆ. ಯಾಕಂದರೆ ಎಷ್ಟೊಂದು ಶ್ರಮ ಪಟ್ಟಿರ್ತೀವಲ್ವ ಒಂದು ವಿಡಿಯೋ ಎಲ್ಲ ಮಾಡಬೇಕು ಅಂತಂದರೆ, ಅದ್ರಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ಯೂಟ್ಯೂಬರು ಓಡಿಸೇ ಓಡಿಸ್ತಾರೆ ಅಂತ ಗೊತ್ತಿತ್ತು ನನಗೆ. ಬಟ್ ಯಾವಾಗ ನಂಗೆ ಗೊತ್ತಿರಲಿಲ್ಲ. ಯಾಕೆ ಅಂತಂದರೆ ಒಂದ್ಸಲ ನಂದು ಏನಾಗಿತ್ತು ಅಂತಂದರೆ ಕಾಪಿರೈಟ್ ಬಂದ್ಬಿಟ್ಟಿತ್ತು ಒಂದು ವಿಡಿಯೋ. ಅಂದರೆ ನಾನು ಅಮ್ಮನ ಮನೇಲಿ ಇದ್ನಲ್ಲ, ಅವಾಗ ಅದ್ರಲ್ಲಿ ಒಂದು ವಿಡಿಯೋ ಕಾಪಿರೈಟ್ ಬಂದ್ಬಿಟ್ಟಿತ್ತು. ಅವಾಗಿಂದ ನನ್ನ ವ್ಯೂಸ್ ಎಲ್ಲ ತುಂಬಾ ಕಮ್ಮಿ ಆಗ್ಬಿಡ್ತು. ಒಂದೊಂದ್ಸಲ ಹೆಂಗೆ ಅಂತಂದರೆ ಈ ವಿಡಿಯೋ ಮಾಡೋಕ್ಕೂ ನಂಗೆ ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಆಮೇಲೆ ಇಲ್ಲ ನೋಡೋಣ, ನನ್ನ ಪ್ರಯತ್ನ ನಾನು ಮಾಡ್ತಿರೋಣ, ಹೆಂಗೋ ಅಷ್ಟಿದ್ದಿದ್ನ ಇಷ್ಟಲ್ಲಿವರೆಗೂ ತಂದಿದ್ದೀನಿ ಅಂತಂದರೆ ಮುಂದೆ ಏನೋ ಒಂದು ಆಗುತ್ತೆ, ಒಳ್ಳೇದಾಗುತ್ತೆ ಅನ್ನೋ ಒಂದು ಉದ್ದೇಶದಲ್ಲೇ ನಾನು ವೀಡಿಯೋಸ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೆ. ಫೈನಲಿ ಅದಕ್ಕೊಂದು ಆ ಪ್ರತಿಫಲ ಇವಾಗ ಸಿಕ್ಕಿದೆ ಅಂತ ಅನ್ಕೋಬೋದು. ನೀವು ಯಾರು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡೋರು ಇದ್ರಿ ಅಂತಂದರೆ ಖಂಡಿತ ನಿಮ್ಮ ಹಠ ಛಲನ ಬಿಡಬೇಡಿ. ಕನ್ಸಿಸ್ಟೆನ್ಸಿ ತುಂಬಾ ಮುಖ್ಯ ಆಗುತ್ತೆ ಇದು. ಯಾವಾಗಾರ ಮಾನಿಟೈಸೇಷನ್ ಆಯಿತು ಅಂತಂದರೆ ಖಂಡಿತ ನಾನು ನಿಮ್ಗೆ ಹೇಳ್ತೀನಿ. ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆಗೋದು ಅಂತಂದರೆ ಅದೊಂಥರ ಬಿಗ್ ಪ್ರೋಸೆಸ್ ಇದ್ದಂಗೆ, ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಎಫರ್ಟ್ ಬೇಕು ನಮಗೆ. ನಾನು ಮಾಡೇ ಮಾಡ್ತೀನಿ ಅಂತಂದರೆ ಮಾತ್ರ ಯೂಟ್ಯೂಬ್ ಚಾನಲ್ನ ತೊಗೋಬೇಕು. ಸುಮ್ಮನೆ ಟೆಂಪ್ರವರಿಗೆ ಅಂತಂದರೆ ಸುಮ್ಮನೆ ನಾವು ಹಾಕಿರೋ ಪರಿಶ್ರಮ ಕೂಡ ಅಲ್ಲಿ ವ್ಯರ್ಥ ಆಗ್ಬಿಟ್ಟಿರುತ್ತೆ. ಇಲ್ಲ ನಾನು ಯೂಟ್ಯೂಬಲ್ಲಿ ನಾನು ಏನೋ ಒಂದು ಅರ್ನಿಂಗ್ಸ್ ಮಾಡಲೇಬೇಕು, ನನ್ನ ಹೆಸರು ಏನೋ ಒಂದು ಮಾಡ್ಕೊಳ್ಳೇಬೇಕು ಅನ್ನೋದಾದರೆ ಮಾತ್ರ ನಾವು ಒಂದು ಚಾನಲ್ನ ಓಪನ್ ಮಾಡಿಕೊಂಡು ಅದನ್ನು ಗ್ರೋ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒಂದೊಂದ್ಸಲ ನಮಗೆ ಕಾಪರೇಟ್ ಆಗೋದು ಉಂಟು, ಆವಾಗ ವ್ಯೂಸ್ ಎಲ್ಲ ಡೌನ್ ಆಗಿಬಿಡುತ್ತೆ, ಸಬ್ಸ್ಕ್ರೈಬರ್ಸ್ ಕೂಡ ಕಮ್ಮಿ ಆಗ್ತಾ ಬರ್ತಿರ್ತಾರೆ. ಅವಾಗ ನಾವೇನು ಮಾಡಬೇಕು ಅಂತಂದರೆ ಧೃತಿಗೆಡಬಾರ್ದು, ಹಿಂದೆ ಹೆಜ್ಜೆ ಇಡಬಾರ್ದು. ಮುಂದೆ ಇಟ್ಟಿದೀವಿ ಅಂತಂದರೆ ಮುಂದೆ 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 ಹಾಕೊಂಡು ಹೋಗ್ತಿರ್ಬೇಕು. ಯಾವಾಗಲಾದ್ರು ಒಂದು ಸಲ ಏನಾದರೂ ಒಂದು ಒಳ್ಳೇದಾಗೇ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಕಾಪರೇಟ್ ಬಂದಾಗಂತೂ ನಿಜ ನಾನು ಒಂದಿನ ಎಲ್ಲ ನಿದ್ದೆ ಮಾಡಿಲ್ಲ. ಅಂದರೆ ಆ ವಿಡಿಯೋ ನಾನು ಇನ್ನೂ ಅಪ್ಲೋಡೇ ಮಾಡಿರಲಿಲ್ಲ, ಅಂದಿಷ್ಟೆಲ್ಲ ಹಾಕಿದ್ದಿದ್ದು, ಅವಾಗಲೇ ಕಾಪರೇಟ್ ಬಂದ್ಬಿಡ್ತು ನನಗೆ. ಸಖತ್ ಬೇಜಾರಾಗೋಯ್ತು ಅವಾಗ. ಇವಾಗ ಏನಿಲ್ಲ, ಪರವಾಗಿಲ್ಲ, ಒಂದು ರೇಂಜಿಗೆ ವ್ಯೂಸ್ ಎಲ್ಲ ಹೋಗ್ತಿದೆ ಅಂತಲೇ ಹೇಳ್ಬೋದು. ಒಂಥರ ಖುಷಿ ಆಗ್ತಿದೆ ಆ ವಿಡಿಯೋ ವೈರಲ್ ಆಗ್ತಿರೋದು. ತುಂಬ ಒಳ್ಳೆ ವಿಡಿಯೋನೇ ವೈರಲ್ ಆಗ್ತಿರೋದು. ಆಮೇಲೆ ಸ್ಯಾರಿ ಬಿಸ್ನೆಸ್ ಪರ್ಪಸ್ಸು ತುಂಬ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ರಿ ಅಲ್ವಾ, ಅದ್ರದ್ದು ಫುಲ್ ಇನ್ಫಾರ್ಮೇಷನ್ ಆ ವಿಡಿಯೋದಲ್ಲಿ ಹಾಕಿದ್ದು ನಾನು. ಇನ್ನು ಯಾರು ನೋಡಿಲ್ಲ ಅಂತಂದರೆ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ. ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಕೆಲವೊಂದು ಟಿಪ್ಸ್ ಕೂಡ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ವಿಡಿಯೋ ಕೂಡ. ಯಾರು ಆ ಥರ ಶೇರ್ ಮಾಡ್ಕೊಳ್ಳಲ್ಲ, ನಾನು ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಿರೋದು. ಓಪನ್ ಅಪ್ ಆಗಿ ಎಲ್ಲನೂ ಹೇಳ್ಕೊಂಡಿದ್ದೀನಿ. ಯಾಕಂತಂದರೆ ರಿಯಾಲಿಟಿ ಏನಿರುತ್ತೆ ಅದನ್ನು ಹೇಳಬೇಕಲ್ವಾ. ಸುಮ್ಮನೆ ಮಾಡಿಬಿಡಿ ಎಲ್ಲ ಆಗ್ಬಿಡುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಯಾಕಂದರೆ ಇವಾಗ ರಿಯಾಲಿಟಿ ಚೆಕ್ ನನ್ನದ್ರಲ್ಲಿ ಒಂದು ನಡೆದಿದೆ, ಅದಕ್ಕೋಸ್ಕರ ಎಲ್ಲನೂ ಶೇರ್ ಮಾಡಿದ್ದೀನಿ ನಾನು. ನೀವು ಯಾರಾದ್ರು ಮಿಸ್ ಮಾಡ್ಕೊಂಡಿದ್ರೆ ಹೋಗಿ ಒಂದ್ಸಲ ನೋಡಿ. ಇವಾಗ ಆಲೂಗಡ್ಡೆ ಎರಡರದ್ದು ಪೀಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ಲೈಸಸ್ ಮಾಡ್ಕೊಳ್ಳೋಣ.
ಎಲ್ಲನೂ ಈ ಥರ ಒಂದು ಅಂದರೆ ಇಷ್ಟು ತಿಕ್ಕಾಗಿದ್ದರೆ ಸಾಕು, ಜಾಸ್ತಿ ಎಲ್ಲ ದಪ್ಪ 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 ಕುಯ್ಕೊಬಿಡಿ, ಯಾಕಂತಂದರೆ ಬೇಯಲ್ಲ. ಯಾಕಂದರೆ ಇದು ನಾವು ಡೀಪ್ ಫ್ರೈ ಮಾಡಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದಿಷ್ಟು ಇದರಲ್ಲಿ ನೀವು ಸ್ಲೈಸಸ್ ಆಗಿ ಎರಡು ಆಲೂಗೆಡ್ಡೆನೂ ಮಾಡ್ಕೋಬೇಕಾಗುತ್ತೆ. ಆಲೂಗೆಡ್ಡೆಲಂತೂ ನಾವು ಏನೇ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ ಎಲ್ಲದೂ. ಇಂಥದ್ದು ಚೆನ್ನಾಗಿರಲ್ಲ ಅನ್ನೋದೇ ಇರಲ್ಲ. ಇವಾಗ ಚಿಕನಲ್ಲಿ ಏನೇ ಮಾಡಿದ್ರು ಎಲ್ಲ ಚೆನ್ನಾಗಿರುತ್ತೆ ನೋಡಿ, ಆ ಥರ ಆಲೂಗೆಡ್ಡೆಲೂ ಅಷ್ಟೇನೆ. ಏನೇ ಒಂದು ಸ್ನ್ಯಾಕ್ಸ್ ಮಾಡಲಿ, ಏನೇ ಮಾಡಿದ್ರೂ ಒಂಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ನಾವು ಆಲೂಗೆಡ್ಡೆಲಿ ಎಷ್ಟೊಂದು ವೆರೈಟೀಸ್ನ ನಾವು ಟ್ರೈ ಮಾಡ್ಬೋದು. ಏನೇನೋ ಒಂದೊಂಥರ ಇವಾಗ ಸುಮ್ಮನೆ ಉಪ್ಪು ಖಾರ ಹಾಕ್ಬಿಟ್ಟು ಏನೋ ಮಾಡಿದ್ರೆ ಅದೇ ಒಂಥರ ಬೇರೆ ಥರ ಟೇಸ್ಟ್ ಕೊಡುತ್ತೆ. ನನ್ನ ಫ್ರೆಂಡ್ ಒಬ್ಳು ಪೊಟ್ಯಾಟೊ ಫ್ರೈ ಅಂತ ಮಾಡಿಸ್ಕೊಬರ್ತಿದ್ಲು, ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ, ನನಗಂತೂ ಸಖತ್ ಇಷ್ಟ ಆಗ್ತಿತ್ತು. ಅದನ್ನ ನಾವು ಇವಾಗ ಮಜ್ಜಿಗೆ ಅನ್ನ, ಮೊಸರು ಅನ್ನ ಇದಕ್ಕೆಲ್ಲ ತಿಂತೀವಿ ಅಂತಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಎಲ್ಲನೂ ನಾನು ಈ ಥರ ಸ್ಲೈಸಸ್ನ ಮಾಡ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಇದರಲ್ಲಿ ಇವಾಗ ಹಾಲು ಹಾಲು ಇರುತ್ತಲ್ಲ, ಅದೆಲ್ಲ ಹೋಗ್ಲಿ ಅಂತ ಅಂದ್ಬಿಟ್ಟು ನೀರೊಳಗಡೆ ಡಿಪ್ ಮಾಡ್ತಾ ಇದ್ದೀನಿ. ಇದನ್ನ ನೀರೊಳಗಡೆ ನೀಟಾಗಿ ವಾಶ್ ಮಾಡ್ಕೊಬಿಟ್ರೆ ಒಂದ್ಸಲ ಇದರಲ್ಲಿ ಹಾಲು ಹಾಲು ಇರುತ್ತಲ್ಲ, ಅದೆಲ್ಲ ರಿಮೂವ್ ಆಗುತ್ತೆ. ನೋಡ್ತಿರ್ಬೋದು, ಇದನ್ನೇ ನಾನು ಹೇಳಿದ್ದು. ಇಲ್ಲ ವಾಟರ್ ಎಲ್ಲ ನೋಡಿ ಎಷ್ಟು ವೈಟ್ ವೈಟ್ ಥರ ಆಗಿದೆ ಅಂತ. ಈ ಆಲೂಗೆಡ್ಡೆಲಿ ಕೆಲವೊಂದು ಹಾಲು ಹಾಲು ಥರ ಇರುತ್ತೆ, ಅಂದರೆ ನಾವು ಇದನ್ನು ಸ್ಲೈಸ್ ಮಾಡ್ತೀವಲ್ಲ ಅವಾಗ ಅದೆಲ್ಲ ನೀಟಾಗಿ ರಿಮೂವ್ ಆಗಲಿ ಅಂತಂದ್ಬಿಟ್ಟು ಇದನ್ನು ನೀರೊಳಗೆ ನಾವು ಡಿಪ್ ಮಾಡ್ಕೋಬೇಕು, ಅಥವಾ ನೀರೊಳಗೆ ವಾಶ್ ಕೂಡ ಮಾಡ್ಕೋಬೋದು. ಇವಾಗ ಇದಕ್ಕೆ ಮಸಾಲೆ ಹಾಕೋಬೇಕಲ್ಲ, ಸಿಂಪಲ್ ಮಸಾಲೆ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು 4 ಇಂಗ್ರೀಡಿಯೆಂಟ್ಸ್ ಸಾಕು ನಮಗೆ ಮಸಾಲೆ ಹಚ್ಕೊಳ್ಳೋಕೆ. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಒಂದು ಅರ್ಧ ಸ್ಪೂನಷ್ಟು, ಅಂದರೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ನ ನೀವು ಹಾಕೋಬೋದು. ಗರಂ ಮಸಾಲೆ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ, ಇಲ್ಲಾಂದರೆ ಇದಿದೆ ಫ್ಲೇವರ್ ಹೊಡೆಯುತ್ತೆ, ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಇನ್ನು ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರು. ನೆಕ್ಸ್ಟು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇಷ್ಟೇ ನಮಗೆ ಬೇಕಾಗಿರುವಂಥದ್ದು ಮಸಾಲೆ. ಇದನ್ನೇ ನೀಟಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ ಈವನಾಗಿ. ಅಂದರೆ ಈ ಉಪ್ಪು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗಲಿಲ್ಲ ಅಂದರೆ ಒಂದೊಂದೇ ಕಡೆ ಸೆಟಲ್ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಲೂಗೆಡ್ಡೆನ ನೀಟಾಗಿ ನೀರು ಸೋಸಿದ್ದೀನಿ. ಇವಾಗ ಒಂದೊಂದಾಗಿ ಇದರೊಳಗಡೆ ಹಾಕ್ಕೋಬೇಕು. ಇವಾಗ ಕೈನಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಪುಡಿನೇ ಮುಂಚೆನೇ ಮಿಕ್ಸ್ ಮಾಡ್ಕೊಬಿಟ್ರೆ ಇದಕ್ಕೆ ಉಪ್ಪು ಖಾರ ಎಲ್ಲ ನೀಟಾಗಿ ಸಮವಾಗಿ ಹರಡ್ಕೊಂಡಿರುತ್ತೆ ಅಲ್ವಾ, ಅವಾಗ ಆಲೂಗೆಡ್ಡೆಗೆ ಈ ಥರ ಮಿಕ್ಸ್ ಮಾಡೋದು ತುಂಬಾ ಈಸಿ ಅನಿಸುತ್ತೆ. ಇಲ್ಲ ಅಂತಂದರೆ ಇದು ನಾವು ಆಲೂಗೆಡ್ಡೆ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಪೌಡರ್ಸ್ನೆಲ್ಲ ಹಾಕೊಂಡ್ವಿ ಅಂತಂದರೆ ಸ್ವಲ್ಪ ಎಲ್ಲೆಲ್ಲೋ ಒಂದೊಂದು ಕಡೆ ಉಪ್ಪು ಜಾಸ್ತಿ ಆಗಿರಂಗೆ, ಒಂದೊಂದು ಕಡೆ ಖಾರ ಜಾಸ್ತಿ ಆಗಿರಂಗೆ ಆ ಥರ ಫೀಲ್ ಆಗ್ತಿರುತ್ತೆ. ಇವಾಗ ನೋಡಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಒಂದು 10 ನಿಮಿಷ ಆದ್ರೂ ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು ನಾವು. ಮ್ಯಾರಿನೇಟ್ ಆದಮೇಲೆ thava fry ಮಾಡೋದಷ್ಟೇ, ತುಂಬ ಚೆನ್ನಾಗಿರುತ್ತೆ ಆಲೂ thava fry. ಇದ್ರ ನೇಮೇ ಹೇಳಿರ್ಲಿಲ್ಲ ಅಲ್ವಾ ನಾನು. ಆಲೂ thava fry ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಕ್ವಿಕ್ಕಾಗಿ ಆಗುವಂಥದ್ದು, ಈಸಿಯಾಗಿ ಮಾಡ್ಕೋಬೋದು. ಬೇಕಾದ್ರೆ ಮಕ್ಕಳು ಕೂಡ ಇದನ್ನು ಆರಾಮ್ಸೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಇವಾಗ ಅದನ್ನು ಒಂದು 5 ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಅಂತ ಎತ್ತಿಟ್ಟಿದ್ದೆ. ಒಂದು 5ರಿಂದ 10 ನಿಮಿಷ ಮಾಡಿದ್ರೆ ಸಾಕು, ಜಾಸ್ತಿ ಎಲ್ಲ ಏನೂ ಅವಶ್ಯಕತೆ ಇರಲ್ಲ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು, ಅದಕ್ಕೆ ಅವರಿಗೆ ಇರಿ ಒಂದು ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ನಿಮಗೆ ಅಂತಂದ್ಬಿಟ್ಟು ಎಲ್ಲನೂ ಮಾಡ್ತಾಯಿದ್ದೆ. ನಾವು ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಮಾಡೋದ್ರಿಂದ ಜಾಸ್ತಿ ಏನು ನಮಗೆ ಘಾಟು ಅಂತ ಅನಿಸಲ್ಲ. ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕೊಳ್ಳಿ, ಇದಕ್ಕೆ ಜಾಸ್ತಿ ಏನು ಆಯಿಲ್ ಬೇಕಾಗುತ್ತೆ ಅಂತಲೂ ಏನಲ್ಲ. ನಿಮ್ಗೆ ಏನಾದರೂ ಸ್ವಲ್ಪ ಜಾಸ್ತಿ ಶೀತ ಇದೆ ಅಂತ ಅನಿಸಿದ್ರೆ ಮಾತ್ರ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಮೇಲ್ಗಡೆ ಆಯಿಲ್ನ ಅಪ್ಲೈ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಿದೆ ಅಂತ ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ. ಇದಕ್ಕೆ ಜಾಸ್ತಿ ಆಯಿಲೆಲ್ಲ ಬೇಕು ಅಂತೇನಿಲ್ಲ, ಸ್ವಲ್ಪ ಆಯಿಲ್ ಆದರೆ ಸಾಕು. ನಮ್ಮದು ತವಾ ಒಂದು ಸೈಡ್ ಸ್ವಲ್ಪ ಹೋಗಿರೋದ್ರಿಂದ ಆ ಕಡೆ ಸೈಡ್ ಆಯಿಲೆಲ್ಲ ಹೋಗ್ತಿದೆ. ಅದಕ್ಕೆ ಅದು ಯಾವ ಸೈಡ್ ಇದೆ ಆ ಸೈಡ್ ಮಾತ್ರ ಆಯಿಲ್ ಹಾಕಿ ನಾನು ನೀಟಾಗಿ ಎರಡು ಸೈಡು ಇವಾಗ ಬೇಯಿಸ್ಕೊತೀನಿ. ಒಂದು ಸೈಡ್ ಒಂದು 5 ನಿಮಿಷ, ಇನ್ನೊಂದು ಸೈಡ್ ಇನ್ನೊಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಚೆನ್ನಾಗಿ ಬೆಂದಿರುತ್ತೆ. ತುಂಬ ಜಾಸ್ತಿ ಹೊತ್ತು ಎಲ್ಲ ವೆಯ್ಟ್ ಮಾಡಬೇಕಂತ ಏನಿಲ್ಲ.
ಇವಾಗ ಒಂದು ಸೈಡು ಸ್ವಲ್ಪ ನೀಟಾಗಿ ಬೆಂದಿತ್ತು, ಅದಕ್ಕೆ ಎಲ್ಲ ಇನ್ನೊಂದು ಸೈಡನ್ನ ನಾನು ಮಡಚಿ ಹಾಕ್ತಾ ಇದ್ದೀನಿ. ಈ ಥರ ಮಡಚಿ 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 ಒಂದು 5ರಿಂದ 10 ನಿಮಿಷ ನಾವು ಬೇಯಿಸ್ಕೊಂಡ್ರೆ ಸಾಕು, ಬೇಗನೆ ಬೇಯುತ್ತೆ. ಇವಾಗ ಅದು ನೀಟಾಗಿ ಎರಡೂ ಕಡೆನೂ ಬೆಂದಿತ್ತು, ಅದಕ್ಕೆ ಅದನ್ನೆಲ್ಲ ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಈ ಥರ ಮಳೆ ಬರೋ ಟೈಮಲ್ಲಿ ಅಥವಾ ಮಕ್ಕಳು ಮನೆಗೆ ಬಂದಾಗ ಈ ಥರ ಸ್ನ್ಯಾಕ್ಸ್ನ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ, ಅವರು ಕೂಡ ಖುಷಿ ಖುಷಿಯಿಂದ ತಿಂತಾರೆ, ಏನೋ ಸ್ಪೆಷಲಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ತಿನ್ಲಿಕ್ಕೂ ಅಷ್ಟೇನೆ ಸ್ವಲ್ಪ ಸ್ಪೈಸಿಯಾಗಿ ಕ್ರಿಸ್ಪಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಹೇಳಿಲ್ವಾ, ಆಲೂಗೆಡ್ಡೆಲಿ ಯಾವುದೇ ಸ್ನ್ಯಾಕ್ಸ್ನ ಮಾಡಿದ್ರು ತುಂಬಾ ರುಚಿಯಾಗಿರುತ್ತೆ. ಅದೇ ಸಮಯಕ್ಕೆ ನನ್ನ ಹಸ್ಬೆಂಡ್ ಕೂಡ ಮನೆಗೆ ಬಂದರು, ಹೇಗೋ ಬಂದ್ರಲ್ಲ ಅಂತ ನನಗೂ ಕೂಡ ಖುಷಿ ಆಯಿತು. ಹಾಗೆ ಆ ಹೊರ್ಗಡೆಯಲ್ಲಿ ಜಿಲೇಬಿನ ಅಲ್ಲೇ ರೆಡಿ ಮಾಡ್ತಾ ಇದ್ರಂತೆ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೊಬಂದರು. ಹೇಗೋ ಸ್ವೀಟು ಖಾರ ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡೆ. ನನಗಂತೂ ಈ ಥರ ಬಿಸಿ ಬಿಸಿ ಜಿಲೇಬಿನ ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅದು. ನೆಕ್ಸ್ಟ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ meeshoದಿಂದ ಎಷ್ಟೊಂದು ಪ್ರಾಡಕ್ಟ್ಸ್ ಎಲ್ಲ ಬಂದಿತ್ತು ಅಲ್ವಾ, ಅದನ್ನೆಲ್ಲ ಓಪನೇ ಮಾಡಿರಲಿಲ್ಲ ನಾನು. ಅದಕ್ಕೆ ಇವಾಗೆಲ್ಲ ಓಪನ್ ಮಾಡಿ ಹೇಗಿದೆ ಏನು ಅದ್ರದ್ದು ಕ್ವಾಲಿಟಿ ಹೇಗಿದೆ ಅಂದ್ಬಿಟ್ಟು ಎಲ್ಲನೂ ಚೆಕ್ ಮಾಡ್ಕೊಳ್ತಿದ್ದೀನಿ. ಪ್ರತಿದಿನ ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ರೊಟೀನ್ ಇರುತ್ತೆ. ನಂದು ಕೂಡ ಇವತ್ತಿನ ರೊಟೀನ್ ಇದಾಗಿರುತ್ತೆ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂತಂದರೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ಒಂದು ಸ್ವೀಟ್ ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ಇಲ್ಲಿ ಓಪನ್ ಮಾಡ್ತಿರುವಂಥ meesho productsನ ನೆಕ್ಸ್ಟು ಲಾಗಲ್ಲಿ ನಾನು ತೋರಿಸ್ತೀನಿ ಯಾವ್ದ್ಯಾವ್ದು ತರಿಸಿದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ಜಸ್ಟ್ ಅದು ಕ್ವಾಲಿಟಿ ಚೆಕ್ ಎಲ್ಲ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ನೆಕ್ಸ್ಟು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್.